ವೆಲ್ಕಮ್ ಟು ಎಮ್ ಜಿ ಸಿ ಸ್ಕೂಲ್ ಹ್ಯಾಬ್ ಯೂಟ್ಯೂಬ್ ಚಾನೆಲ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಜಂಕ್ಷನ್ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ ಕರ್ನಾಟಕ ಟಿ ಇ ಟಿ ಸಿಇ ಟಿ ಹಾಗೆ ಜಿ ಪಿ ಎಸ್ ಟಿ ಆರ್ ಪರೀಕ್ಷೆಗಳಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳು ಬರ್ತವೆ ಅನ್ನುವಂಥದ್ದನ್ನು ಯಾವ ರೀತಿಯಾಗಿ ಕ್ವೆಶನ್ಸ್ ಕೇಳ್ತಾರೆ ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಈಗಿರುವ ಮಾಹಿತಿಯ ಪ್ರಕಾರ ಸದ್ಯದಲ್ಲಿ ಜಿ ಪಿ ಎಸ್ ಟಿ ಆರ್ ಮತ್ತು ಕರ್ನಾಟಕ ಟಿ ಇ ಟಿ ಕಾಲುವಂಥ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಸರಿಯಾಗಿ ಸ್ಟಡಿಯನ್ನು ಮಾಡಿ ಅಂತ ಹೇಳ್ತಾ ಹಾಗೆ ವಿಶು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಫಾಸ್ಟ್ ಒನ್ ಅಂತಂದರೆ ಕಂಜಂಕ್ಷನ್ ಮೇಲೆ ಯಾವ ರೀತಿಯ ಕ್ವೆಶನ್ಸ್ ಕೇಳ್ತಾರೆ ಅನ್ನುವಂಥದ್ದು ಫಾಸ್ಟ್ ಒನ್ ನಂಬರ್ ಬವನ್ ಕ್ರಿಮಿನಲ್ ವುಡ್ ಬಿ ಸೆಂಟೆನ್ಸ್ಡ್ ಡ್ಯಾಶ್ ಹೀ ಈಸ್ ಕಾಟ್ ಇಲ್ಲಿ ಸೆಂಟೆನ್ಸ್ಡ್ ಅಂತಂದರೆ ವರ್ಡ್ ಮೀನಿಂಗ್ ಜೈಲಿಗೆ ಹಾಕು ಅಂತ ಅರ್ಥವನ್ನು ಕೊಡುತ್ತೆ ಸೊ ಆಪ್ಷನ್ ಎ ಆರ್ ಆಪ್ಷನ್ ಬಿ ಇಫ್ ಆಪ್ಷನ್ ಸಿ ಆ್ಯಂಡ್ ಆಪ್ಷನ್ ಡಿ ಬಟ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಇಫ್ ಕ್ವಶನ್ ನಂಬರ್ ಟು ಕಮ್ ಹಿಯರ್ ಬ್ಯಾಕ್ ಡ್ಯಾಶ್ ಐ ವಿಲ್ ಹೌ ಐ ವಿಲ್ ವಿಪ್ ಯು ಅನ್ನುವಂಥದ್ದು ಕಮ್ ಹಿಯರ್ ಬ್ಯಾಕ್ ಡ್ಯಾಶ್ ಐ ವಿಲ್ ಹಾರ್ಸ್ವಿಪ್ ಯು ऑप्शन नंबर ए एंड ऑप्शन नंबर बी बट ऑप्शन नंबर सी और ऑप्शन नंबर डी दैन अन द राइट आंसर इज ऑप्शन नंबर और कम हियर बैक और आई विल हर्स्विप स्विप यू ऑप्शन नंबर थ्री क्वेश्चन नंबर थ्री सुनील गवास्कर फॉर्मली बिल्यूज दैट डैश ओडीआईएस कैन नेवर रिप्लेस क्रिकेट ऑप्शन नंबर ए एंड ऑप्शन नंबर बी but option number c or option number d that the right answer is option number d that sunil gavaskar firmly believes that odis can never replace cricket question number 4 sumitra has dash gone mad dash has she been up to any misbehavior option number 1 neither nor option number b ಅದರ್ವೈಸ್ ಆರ್ ಆಪ್ಷನ್ ನಂಬರ್ ಸಿ ಐದರ್ ಆರ್ ಆಪ್ಷನ್ ನಂಬರ್ ಡಿ ನಾರ್ ನಾರ್ ಆರ್ ಇಲ್ಲಿ ನೈದರ್ ನಾರ್ ಮೇಲೆ ಐದರ್ ಆರ್ ಮೇಲೆ ಡೆಫಿನೆಟ್ ಆಗಿ ಒಂದು ಕ್ವೆಶನ್ ಬಂದೇ ಬರತ್ತೆ ಸೊ ಕರೆಕ್ಟಾಗಿ ನೋಡಿ ನೈದರ್ ನಾರ್ ಅಂತಂದರೆ ಅದು ಇಲ್ಲ ಇದು ಇಲ್ಲ ಅನ್ನುವಂಥ ಒಂದು ಇಲ್ಲ ಅನ್ನುವಂಥ ನೆಗೆಟಿವ್ ಮೀನಿಂಗನ್ನು ಕೊಡುತ್ತೆ ನೈದರ್ ಅಂತಂದರೆ ಅದು ಇಲ್ಲ ನಾರ್ ಅಂತಂದರೆ ಇದು ಇಲ್ಲ ಅನ್ನುವಂಥದ್ದು ಸುಮಿತ್ ಸುಮಿತ್ರಾ ಹ್ಯಾಸ್ ನೈದರ್ ಗಾನ್ ಹೋಗಲು ಇಲ್ಲ ನೈದರ್ ಗಾನ್ ಮ್ಯಾಡ್ ನಾರ್ ಹ್ಯಾಸ್ ಶಿ ಬೀನ್ ಅಪ್ ಟು ಎನಿ ಮಿಸ್ ಮಿಸ್ವಿಹೇ ಮಿಸ್ ಬಿಹೇವಿಯರ್ ಹಾಗೆ ಅವಳು ಯಾವುದೇ ರೀತಿಯಾದ ಮಿಸ್ ಬಿಹೇವಿಯರನ್ನು ಕೂಡ ಮಾಡಲಿಲ್ಲ ಅನ್ನುವಂಥದ್ದು ನೆಕ್ಸ್ಟ್ ಕ್ವೆಶನ್ ನಂಬರ್ ಫಿಫ್ತ್ ಜಯಂತ್ ಲೆಫ್ಟ್ ಫಾರ್ ಸೌತ್ ಆಫ್ರಿಕಾ ಡ್ಯಾಶ್ ಜಾಯಿಂಡ್ ಅಗ್ರಿ ಕಾಲೇಜ್ ಆಪ್ಷನ್ ನಂಬರ್ ಎ ಬಟ್ ಆಪ್ಷನ್ ನಂಬರ್ ಬಿ ಆ್ಯಂಡ್ ಆಪ್ಷನ್ ನಂಬರ್ ಸಿ ಇಫ್ ಆಪ್ಷನ್ ನಂಬರ್ ಡಿ ದ್ಯಾಟ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ನಂಬರ್ ಬಿ ಆ್ಯಂಡ್ ಜಯಂತ್ ಲೆಫ್ಟ್ ಫಾರ್ ಸೌತ್ ಆಫ್ರಿಕಾ ಆ್ಯಂಡ್ ಜಾಯಿಂಡ್ ಅಗ್ರಿ ಕಾಲೇಜ್ ಜಯಂತ್ ಸೌತ್ ಆಫ್ರಿಕಾದಲ್ಲಿ ಅಲ್ಲಿಂದ ಬಿಟ್ಟು ನೆಕ್ಸ್ಟ್ ಅಗ್ರಿ ಕಾಲೇಜ್ಗೆ ಜಾಯಿನ್ ಆದ ಮತ್ತು ಅನ್ನುವಂಥದ್ದು ಬರುತ್ತೆ ಆಪ್ಷನ್ ನಂಬರ್ ಸಿಕ್ಸ್ ಕ್ವೆಶನ್ ನಂಬರ್ ಸಿಕ್ಸ್ ದ ನ್ಯೂಸ್ ಪೇಪರ್ಸ್ ಪ್ರೊಕ್ಲೇಮ್ಡ್ ಸ್ವಾಮೀಜಿ ಎ ಪ್ರಾಫೆಟ್ ಡ್ಯಾಶ್ ಎ ಸಿರ್ ಆಪ್ಷನ್ ನಂಬರ್ ಎ ಆ್ಯಂಡ್ ಆಪ್ಷನ್ ನಂಬರ್ ಬಿ ವೈಲ್ ಆಪ್ಷನ್ ನಂಬರ್ ಸಿ ಆರ್ ಆಪ್ಷನ್ ನಂಬರ್ ಡಿ ಸಿನ್ಸ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ನಂಬರ್ ಒನ್ ಆಪ್ಷನ್ ನಂಬರ್ ಎ ಆ್ಯಂಡ್ ಅನ್ನುವಂಥದ್ದು ದ ನ್ಯೂಸ್ ಪೇಪರ್ಸ್ ಪ್ರೊಕ್ಲೇಮ್ಡ್ ಸ್ವಾಮೀಜಿ ಎ ಪ್ರಾಫೆಟ್ ಆ್ಯಂಡ್ ಎ ಸಿರ್ ಕ್ವೆಶನ್ ನಂಬರ್ ಸೆವೆನ್ ಟೆಲ್ ಮಿ ಡ್ಯಾಶ್ ದೇರ್ ಈಸ್ ಎನಿ ಒನ್ ಹೂ ಹ್ಯಾಸ್ ಆನ್ಸರ್ ಆಪ್ಷನ್ ನಂಬರ್ ಎ ದ್ಯಾಟ್ ಆಪ್ಷನ್ ನಂಬರ್ ಬಿ ದ್ಯಾನ್ ಆಪ್ಷನ್ ನಂಬರ್ ಸಿ ಇಫ್ ಆಪ್ಷನ್ ನಂಬರ್ ಡಿ ಆರ್ ದ ರೈಟ್ ಆನ್ಸರ್ ಈಸ್ ಇಫ್ ಟೆಲ್ ಮೀ ಇಫ್ ದೇರ್ ಈಸ್ ಎನಿ ಒನ್ ಹೂ ಹ್ಯಾಸ್ ಆನ್ಸರ್ ಇಫ್ ಅಂತಂದರೆ ಒಂದು ವೇಳೆ ಅನ್ನುವಂಥ ಮೀನಿಂಗ್ ಕೊಡುತ್ತೆ ಟೆಲ್ ಮಿ ಇಫ್ ದೇರ್ ಈಸ್ ಎನಿ ಒನ್ ಹೂ ಹ್ಯಾಸ್ ಆನ್ಸರ್ ಯಾರಿಗಾದರೂ ಆನ್ಸರ್ ಗೊತ್ತಿದರೆ ಹೇಳು ಅನ್ನುವಂಥದ್ದು ಕ್ವಶನ್ ನಂಬರ್ ಏಯ್ಟ್ ದ ಹೋಲ್ ಸ್ಟೇಡಿಯಂ ಈಸ್ ಸ್ಟಂಡ್ ಡ್ಯಾಶ್ ಲುಕ್ಸ್ ಆ್ಯಟ್ ತೆಂಡೂಲ್ಕರ್ ಆಪ್ಷನ್ ನಂಬರ್ ಎ ಅನ್ಲೆಸ್ ಆಪ್ಷನ್ ನಂಬರ್ ಬಿ ಇಫ್ ಆಪ್ಷನ್ ನಂಬರ್ ಸಿ ಆರ್ ಆಪ್ಷನ್ ನಂಬರ್ ಡಿ ಆ್ಯಂಡ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ನಂಬರ್ ಡಿ ಆ್ಯಂಡ್ ದ ಹೋಲ್ ಸ್ಟೇಡಿಯಂ ಈಸ್ ಸ್ಟಂಡ್ ಆ್ಯಂಡ್ ಲುಕ್ಸ್ ಆ್ಯಟ್ ತೆಂಡೂಲ್ಕರ್ ಇಡೀ ಸ್ಟೇಡಿಯಂ ಏನಾಯಿತು ಸ್ಟನ್ ಆಯಿತು ಆಮೇಲೆ ಮತ್ತು ತೆಂಡೂಲ್ಕರ್ ಅವ್ರ ಕಡೆ ನೋಡ್ತಾ ಇತ್ತು ಅನ್ನುವಂಥದ್ದು ಆಪ್ಷನ್ ನಂಬರ್ ನೈನ್ ಸುಷ್ಮಾ ಓಂಟ್ ಗಿವ್ ಅಪ್ ಗಿವ್ ಯು ಎನಿ ನೋಟ್ಸ್ ಡ್ಯಾಶ್ ಶಿ ನೋಸ್ ಯು ಆರ್ ದ ಪುಲಿಶ್ ಸ್ಟೂಡೆಂಟ್ ಸುಷ್ಮಾ ಓಂಟ್ ಗಿವ್ ಎನಿ ನೋಟ್ಸ್ ಅಂತಂದರೆ ಸುಷ್ಮಾ ಯಾವುದೇ ನೋಟ್ಸನ್ನು ನಿನಗೆ ಕೊಡೋದಿಲ್ಲ ಡ್ಯಾಶ್ ಶಿ ನೋಸ್ ಯು ಆರ್ ದ ಪುಲಿಶ್ ಸ್ಟೂಡೆಂಟ್ ನೀನು ಅತಿ ದೊಡ್ಡ ಅಥವಾ ಮೂರ್ಖ ಸ್ಟೂಡೆಂಟ್ ಇದೆಯಾ ಅಂತ ಗೊತ್ತು ಅಳಿಗೆ ಅನ್ನುವಂಥದ್ದು ಆಪ್ಷನ್ ನಂಬರ್ ಎ ಆ್ಯಂಡ್ ಆಪ್ಷನ್ ನಂಬರ್ ಬಿ ದ್ಯಾಟ್ ಆಪ್ಷನ್ ನಂಬರ್ ಸಿ ಅನ್ಲೆಸ್ ಆಪ್ಷನ್ ನಂಬರ್ ಡಿ ವ್ಯಾನ್ ಅನ್ನುವಂಥದ್ದು ದ ರೈಟ್ ಆನ್ಸರ್ ಈಸ್ ಆಪ್ಷನ್ ನಂಬರ್ ಸಿ ಅಂಡ್ಲೆಸ್ ಕ್ವೆಶನ್ ನಂಬರ್ ಟೆನ್ ದ ಮ್ಯೂಸಿಸಿಯನ್ಸ್ ಆರ್ ಕೈಂಡ್ ಡ್ಯಾಶ್ ಅಫೆಕ್ಷನೇಟ್ ದ ರೈಟ್ ಆನ್ಸರ್ ಈಸ್ ಆ್ಯಂಡ್ ದ ಮ್ಯೂಸಿಯನ್ಸ್ ಆರ್ ಕೈಂಡ್ ಆ್ಯಂಡ್ ಅಫೆಕ್ಷನೇಟ್ ಇದು ಈ ರೀತಿಯಾಗಿ ಇದು ಕಂಜಂಕ್ಷನ್ ಮೇಲೆ ಇರುವಂತಹ ಒಂದು ಕ್ವೆಶನ್ಸ್ಗಳು ಓಕೆ ನೆಕ್ಸ್ಟ್ ಕ್ವೆಶನ್ ನಂಬರ್ ಎಲೆವೆನ್ Rita was intelligent dash she was poor option number a that option number b but option number c or option number d if the right answer is option number b but Rita was intelligent but she was poor question number 12 he waited for me dash i came back option number a till option number b since option number T, c until option number d 8 the right answer is option number c until next question number 13 the patient had died dash the doctor came option number a after option number b then option number c now option number d before the right answer is option number d before the patient had died before the doctor came next question number 14 five years have passed ಡ್ಯಾಶ್ ಐ ಲಫ್ಟ್ ದ ಕಾಲೇಜ್ ಆಪ್ಷನ್ ನಂಬರ್ ಎ ಅಂಟಿಲ್ ಆಪ್ಷನ್ ನಂಬರ್ ಬಿ ಸಿನ್ಸ್ ಆಪ್ಷನ್ ನಂಬರ್ ಸಿ ಟೀಲ್ ಆಪ್ಷನ್ ನಂಬರ್ ಡಿ ಏಟ್ ದ ರೈಟ್ ಆನ್ಸರ್ ಈಸ್ ಸಿನ್ಸ್ ಅಂತಂದರೆ ಬಹಳ ವರ್ಷಗಳ ಹಿಂದೆ ಅನ್ನುವಂಥದ್ದು ಫೈವ್ ಇಯರ್ಸ್ ಹ್ಯಾವ್ ಪಾಸ್ಡ್ ಅದು ಪಾಸ್ಟ್ ಆ್ಯನ್ಸರ್ನೇ ಇಂಡಿಕೇಟ್ ಮಾಡುವಂಥದ್ದು ಸೊ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ನಂಬರ್ ಬಿ ಸಿನ್ಸ್ ನೆಕ್ಸ್ಟ್ ಕ್ವಶನ್ ನಂಬರ್ ಫಿಫ್ಟೀನ್ ನೈದರ್ ದ ಟೀಚರ್ ಡ್ಯಾಶ್ ಹೊರ್ ಡಾಟರ್ ವಾಸ್ ಅರೆಸ್ಟ್ ಆಪ್ಷನ್ ನಂಬರ್ ಎ ಆರ್ ऑप्शन नंबर बी इफ ऑप्शन नंबर सी लेफ्ट ऑप्शन नंबर डी नॉर द राइट आंसर इज ऑप्शन नंबर डी नॉर नेक्स्ट क्वेश्चन नंबर सिक्सटीन बोथ ऐश्वर्या डैश दीपा आर ब्यूटिफुल ऑप्शन नंबर ए एंड ऑप्शन नंबर बी और ऑप्शन नंबर सी बिटवीन ऑप्शन नंबर डी नॉर द राइट आंसर इज एंड ऑप्शन नंबर ए एंड बोथ ऐश्वर्या एंड दीपा आर ब्यूटिफुल ನೆಕ್ಸ್ಟ್ ಕ್ವಶನ್ ನಂಬರ್ ಸೆವೆಂಟೀನ್ ಅಲ್ದೋ ಶಿ ವರ್ಕ್ಸ್ ಹಾಡ್ ಡ್ಯಾಶ್ ಶಿ ಫೇಲ್ಸ್ ಆಪ್ಷನ್ ನಂಬರ್ ಎ ಆಪ್ಷನ್ ಎ ಸೀನ್ಸ್ ಆಪ್ಷನ್ ಬಿ ಎಟ್ ಆಪ್ಷನ್ ಸಿ ಇಸ್ ಅನ್ಲೆಸ್ ಆಪ್ಷನ್ ಡಿ ಅಂಟಿಲ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಎಟ್ ಎಟ್ ಮೀನ್ಸ್ ಇನ್ನು ಅಂತ ಅಲ್ದೋ ಶಿ ವರ್ಕ್ಸ್ ಹಾಡ್ ಅಂತಂದರೆ ಅವಳು ವರ್ಕ್ ಹಾರ್ಡ್ ವರ್ಕ್ ಮಾಡಿದರೂ ಕೂಡ ಏನಾಯಿತು ಮಾಡಿದರೂ ಕೂಡ ಅನ್ನುವಂಥದ್ದು ಎಟ್ ಶಿ ಫೇಲ್ಸ್ नेक्स्ट क्वेश्चन नंबर एटीन मेक हेस्ट डैश शी विल मिस द बस मेक हेस्ट शी विल मिस द बस ऑप्शन नंबर ए ऑप्शन ए ऑल दो ऑप्शन बी अदरवाइज ऑप्शन सी अदरवाइज ऑप्शन डी वाइल द राइट आंसर इज ऑप्शन बी अदरवाइज क्वेश्चन नंबर नाइनटीन शी वांट्स टू नो डैश हैज़ कॉल्ड आउट हिज नेम ऑप्शन ए हुम ऑप्शन बी हु ऑप्शन सी हवेवर ऑप्शन डी देयरफॉर The right answer is who? Answer B, option B, who is the right answer? He wants to know who has called out his name. Next question number 20. Dash, it is costly, yet they have bought it. Option A until, option B but, option C although, option D before. The right answer is option C although. Although it is costly, yet they have bought it. ಥ್ಯಾಂಕ್ ಯು ಫಾರ್ ವಾಚಿಂಗ್ ಥ್ಯಾಂಕ್ ಯು ಆಲ್ ವಾಯ್ಸ್ ಸ್ವಲ್ಪ ಆಗಿದೆ ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ ಹಾಗೆ ನೋಟ್ಸ್ ಮಾಡ್ತಾ ಹೋಗಿ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಆಲ್ ದ ಬೆಸ್ಟ್ ಫಾರ್ ಆಲ್ ಥ್ಯಾಂಕ್ ಯು ಆಲ್